ಬಾಹುಬಲಿ ಅಂತ ಚಿತ್ರ, ಅಲ್ಲಿ ಒಬ್ಬ ನಟ ಹೇಳ್ದ ಕನ್ನಡದ ಕಾವೇರಿ ಹೋರಾಟದ ಬಗ್ಗೆ ನಮ್ಮ ಬಗ್ಗೆ ತುಂಬಾ ಅಸಹ್ಯಕರವಾಗಿ ಮಾತಾಡ್ದ.
ಹೌದು. ಹೌದು.
ಬಾಹುಬಲಿಯನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಯಾರು ಹೋಗಿ compromise ಆದ್ರು? ಇದೇ ಕರ್ನಾಟಕ ಹೋರಾಟಗಾರರೇ ಹೋಗಿ compromise ಆದ್ರು.
ಹ್ಞೂ
ಬಾಹುಬಲಿ ಒಂದು ಸತ್ಯರಾಜ್ ಹೇಳಿರ್ತಕ್ಕಂಥ ಮಾತು, ಆ ಮೊಟ್ಟೆ ಶಿವ ಪಿಕ್ಚರ್ ಪಿಕ್ಚರ್ ಬಂದಿತ್ತು.
ಹ್ಞೂ
ಅದಾದ್ಮೇಲೆ ಇನ್ನೊಂದು ಪಿಕ್ಚರ್ ಬಾಹುಬಲಿ ಸ್ಟಾಪ್ ಮಾಡ್ತೀವಿ, ಗಲಾಟೆ ಮಾಡ್ತೀವಿ, ಇದನ್ನ ನಿಲ್ಲಿಸ್ತೀವಿ ಅಂತ ಹೋರಾಟ ಮಾಡಿದ್ರು.
ಎಸ್ ಹ್ಞೂ ಓಕೆ
ಎಲ್ಲಿವರೆಗೂ ಹೋರಾಟ ಮಾಡಿದ್ರು? ಬ್ಯಾಕ್ ಬರೋವರೆಗೂ ಹೋರಾಟ ಮಾಡಿದ್ರು. ಬ್ಯಾಕ್ ಬಂದಾದ್ಮೇಲೆ ಎಲ್ಲರೂ ಸುಮ್ಮನೆ ಆಗ್ಬಿಟ್ರು.
ಏಯ್ ಸಂಬರ್ಗಿ,
ಪ್ರತಿ ಸಲ ಕನ್ನಡಿಗರ ಸ್ವಾಭಿಮಾನ ಕೊಂಡ್ಕೋಬಹುದು, ಕನ್ನಡಿಗರ ಬಗ್ಗೆ ತಿಳ್ಕೋಬಹುದು ಅಂತ ಒಂದು
ಏಯ್ ಸಂಬರ್ಗಿ, ಸಂಬರ್ಗಿ, ಸಂಬರ್ಗಿ,
ಮಾತು ಮುಗಿಸ್ಕೊಂಬಿಡಂತ
ಇದಾಗ್ಬಿಟ್ಟಿದೆ. ನಾವ್ ಎಲ್ಲಿವರೆಗೂ ಎಲ್ಲಿವರೆಗೂ ನಾವು ಅವರನ್ನ ಕಡ ಅವ್ರ ಪಿಕ್ಚರ್ ಅನ್ನ ಬ್ಯಾನ್ ಮಾಡ್ತೀವೋ ಅವ್ರ ಬಗ್ಗೆ ನಾನು ಇದ್ರ ಬಗ್ಗೆ ಅನೇಕ ಬಾರಿ
ಲೇ ಸಂಬರ್ಗಿ, ಸಂ ಲೇ ಸಂಬರ್ಗಿ.
ಒಂದು ನಿಮಿಷ ಗಿರೀಶ್ ಗೌಡ್ರೆ, ಒಂದು ನಿಮಿಷ.
ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ಹೀಗೆ ರಾಜಕೀಯವಾಗಿ ಇದನ್ನು ಉದ್ದೇಶವಾಗಿ ಎರಡ್ ಸಾವಿರದ ಹದಿನಾರಲ್ಲಿ ಬಾಹುಬಲಿ ಬಗ್ಗೆ ಕಮಿಷನರ್ ಅವರಿಗೆ ವಿತ್ ದಾಖಲೆ ಆಡಿಯೋ ಪ್ರೂಫ್ ಅನ್ನ ಕೊಟ್ಟು ಪೊಲೀಸ್ ಕಂಪ್ಲೇಂಟ್ ಮಾಡಿ ಫಿಲಿಂ ಚೇಂಬರಿನ ಅನೇಕ ಪದಾಧಿಕಾರಿಗಳು ಅನೇಕ ಕನ್ನಡ ಹೋರಾಟಗಾರರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು, ಎಲ್ಲ ಹೋರಾಟಗಾರರಲ್ಲ, ನಾನು ವಾಟಾಳ್ ನಾಗರಾಜ್ ತುಂಬಾ ನಂಗೆ ಗೌರವ ಇದೆ, ಸಾರಾ ಗೋವಿಂದ್ರ ಬಗ್ಗೆ ಗೌರವ ಇದೆ, ಆದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಹೋರಾಟಗಾರರು ಮಾರ್ಕೊಂಡ್ಬಿಡ್ತಾರೆ.
ಓಕೆ ಎಸ್
ಈ ವಿಷಯದ ಬಗ್ಗೆ ಎರಡ್ ಸಾವಿರದ ಹದಿನೈದರಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ತನಿಖೆ ಆಗ್ಬೇಕು ಅಂತ ಹೇಳಿ ಆಡಿಯೋವನ್ನು ಕೊಟ್ಟು ಹೈದರಾಬಾದ್ ಇಂದ ಬಂದಿರ್ತಕ್ಕ ಕಾಲ್ಗಳನ್ನೆಲ್ಲ ಕೊಟ್ಟು ಮಾಡಿದ್ದೇನೆ. ಇಲ್ಲಿ ನನ್ನ ಸ್ವಾಭಿಮಾನ, ಕನ್ನಡದ ಸ್ವಾಭಿಮಾನ ಮಾರ್ಕೊಂತ ಇದ್ರಲ್ಲ ಎಲ್ಲೋ ಕೆಲವು ಕಿಡಿಗೇಡಿಗಳು, ಅದ್ರ ಬಗ್ಗೆ ನನ್ನ ಧಿಕ್ಕಾರ ಇದೆ.
ಓಕೆ ಎಸ್
ಶಿವರಾಜ್ ಕುಮಾರ್ ಅವರು ಮಾತಾಡ್ಬೇಕಾಗಿತ್ತು, ಅಟ್ಲೀಸ್ಟ್ ಅವತ್ತು ವೇದಿಕೆ ಮೇಲೆ ಮಾತಾಡಕ್ಕಾಗಿಲ್ಲ ಅಂದ್ರೆ ಇವತ್ತು ನಿನ್ನೆ ನಾವು ಮಾತಾಡಿ ಅವರು ಕನ್ನಡದ ಅಸ್ಮಿತೆ, ನಾಡು ನುಡಿ ಬಗ್ಗೆ ಜೈಕಾರ ಹಾಕಿ ಕನ್ನಡ ಯಾವ್ದು ಯಾವ್ದ್ರಿಂದಲೂ ಬಂದಿಲ್ಲ, ಅದೊಂದು ಸ್ವತಂತ್ರವಾದ ಭಾಷೆ ಅಂತ ಹೇಳ್ಬೇಕಾಗಿತ್ತು. ಅದು ಬರ್ದೇ ಇರೋದು ನನಗೆ ತುಂಬಾ ಬೇಜಾರಾಗ್ತಾ ಇದೆ.
ಯಾಕೆ?
ಅದೇ ಸುದೀಪ್.